Today, God is going to take us to the top of the mountain.
ಈ ದಿನ ದೇವರು ನಮ್ಮನ್ನು ಪರ್ವತದ ಮೇಲೆ ಕರೆದುಕೊಂಡು ಹೋಗುತ್ತಿದ್ದಾನೆ.
The Bible says in Isaiah fifty-two and verse seven,
ಯೆಶಾಯ ಐವತ್ತೆರಡು ಏಳರಲ್ಲಿ ಸತ್ಯವೇದವು ಹೀಗೆ ಹೇಳುತ್ತದೆ,
how beautiful on the mountains are the feet of those who bring good news, who bring peace, who bring good tidings, who bring salvation, who say to Zion, your God reigns.
ಪರ್ವತಗಳ ಮೇಲೆ ತ್ವರೆಪಡುತ್ತಾ ಶುಭ ಸಮಾಚಾರವನ್ನು ತಂದು ಸಮಾಧಾನವನ್ನು ಸಾರುವ ದೂತನ ಪಾದಗಳು ಎಷ್ಟೋ ಅಂದವಾಗಿವೆ. ಒಳ್ಳೆಯ ಶುಭ ವರ್ತಮಾನವನ್ನು, ಶುಭದ ವಾರ್ತೆಯನ್ನು ತಂದು ರಕ್ಷಣೆಯನ್ನು ಪ್ರಕಟಿಸುತ್ತಾ ನಿನ್ನ ದೇವರು ರಾಜ್ಯಭಾರವನ್ನು ವಹಿಸಿದ್ದಾನೆಂದು ಚೀಯೋನಿಗೆ ತಿಳಿಸುವನಾಗಿದ್ದಾನೆ.
The feet of those who proclaim, your God reigns, are made beautiful.
ಸುವಾರ್ತೆ ಸಾರುವವನ ಪಾದಗಳು ಎಷ್ಟೋ ಸುಂದರವಾಗಿದೆ, ನಿನ್ನ ದೇವರು ಆಳ್ವಿಕೆ ಮಾಡುತ್ತಾನೆ.
Today, God is going to make your feet beautiful.
ಈ ದಿನ ದೇವರು ನಿನ್ನ ಪಾದಗಳನ್ನು ಬಹು ಸುಂದರವಾಗಿ ಮಾಡುತ್ತಾನೆ.
God is going to put your feet on the mountain.
ದೇವರು ನಿನ್ನ ಪಾದಗಳನ್ನು ಪರ್ವತದ ಮೇಲೆ ಇರುವಂತೆ ಮಾಡುತ್ತಾನೆ.
Hallelujah. You are going to rise up to go to the top of the mountain.
hallelujah. ನೀನು ಪರ್ವತದ ಎತ್ತರದ ಸ್ಥಳಕ್ಕೆ ಹೋಗುವಂತೆ ನೀನು ಎದ್ದೇಳುತ್ತಿ.
That's the power of the Holy Spirit that's coming upon you.
ಅಂಥ ಪರಿಶುದ್ಧಾತ್ಮನ ಬಲವು ನಿನ್ನ ಮೇಲೆ ಬರುತ್ತಾ ಇದೆ.
In Matthew seventeen and verse twenty,
ಮತ್ತಾಯ ಹದಿನೇಳು ಇಪ್ಪತ್ತನೇ ವಚನದಲ್ಲಿ
Jesus said, if you have the faith of a mustard seed,
ಯೇಸು ಹೇಳಿದನು, ಸಾಸುವೆ ಕಾಳಷ್ಟು ನಂಬಿಕೆ ನಿಮಗಿರುವುದಾದರೆ
you can look at the mountain and say, go away from here, it'll happen.
ನೀವು ಆ ಬೆಟ್ಟವನ್ನು ನೋಡಿ ಇಲ್ಲಿಂದ ಅಲ್ಲಿಗೆ ಹೋಗು ಎಂದು ಹೇಳಿದರೆ ಅದು ಹೋಗುವುದು.
You can say, move, you mountain.
ನೀನು ಆ ಬೆಟ್ಟಕ್ಕೆ ಮುಂದೆ ಹೋಗು ಎಂದು ಹೇಳಿರದೆ ಆ ಬೆಟ್ಟ ಹೋಗು.
The mountain may rise up to stop God's kingdom, but you have the power to say, move, you mountain.
ಬೆಟ್ಟವು ಎದ್ದು ದೇವರ ರಾಜ್ಯವನ್ನು ನಿಲ್ಲಿಸಬಹುದು, ಆದರೆ ನೀನು ಬೆಟ್ಟಕ್ಕೆ ಮುಂದೆ ಹೋಗು ಎಂದು ಹೇಳುವುದ ಅಧಿಕಾರ ನಿನಗಿದೆ.
That's the power of prayer that God has given us today.
ದೇವರು ಈ ದಿನ ನಮಗೆ ಅಂತ ಪ್ರಾರ್ಥನೆ ಬಲವನ್ನು ಕೊಟ್ಟಿದ್ದಾನೆ.
If you believe that every mountain will move, shout a big hallelujah.
ನೀವು ನಂಬುವುದಾದರೆ ಪರ್ವತವು ಬಿಟ್ಟು ಹೋಗುತ್ತದೆ, ಜಾಗವನ್ನು ಬಿಟ್ಟು ಹೋಗುತ್ತದೆ. ಹಲ್ಲೆಲೂಯ ಹೇಳಿರಿ.
Hallelujah.
Hallelujah.
That's the power God gives you and me.
ಇಂಥ ಬಲವನ್ನ ದೇವರು ನನಗೆ ನಿನಗೆ ಕೊಟ್ಟಿದ್ದಾನೆ.
That He brings us over the mountain.
ಅದಕ್ಕಾಗಿ ಆತನು ನಮ್ಮನ್ನ ಪರ್ವತದ ಮೇಲೆ ನಡೆಸುತ್ತಾನೆ.
And Romans sixteen twenty, He makes us crush the head of the devil
ರೋಮ ಹದಿನಾರು ಇಪ್ಪತ್ತರಲ್ಲಿ ಆತನು ನಮ್ಮನ್ನು ಸೈತಾನನ ತಲೆಯನ್ನು ಜಜ್ಜುವಂತೆ ಮಾಡುತ್ತಾನೆ.
as the God of peace gives us grace.
ಶಾಂತಿದಾಯಕನಂತ ದೇವರು ಈ ಕೃಪೆಯನ್ನು ನಮಗೆ ಕೊಡುತ್ತಾನೆ.
Jesus was taken to the top of the mountain by Satan.
ಸೈತಾನನು ಯೇಸುವನ್ನು ಪರ್ವತದ ಮೇಲೆ ಕರಕೊಂಡು ಹೋದನು.
Matthew four and verse eight.
ಮತ್ತಾಯ ನಾಲ್ಕು ಎಂಟರಲ್ಲಿ
And Satan said, Bow down, Jesus, and worship me, and I will give you all the kingdoms and the powers.
ಸೈತಾನನು ಯೇಸುವಿಗೆ ಹೀಗೆ ಹೇಳಿದನು, ನೀನು ನನಗೆ ಅಡ್ಡ ಬಿದ್ದು ಆರಾಧಿಸುವುದಾದರೆ ಎಲ್ಲ ರಾಜ್ಯಗಳ ವೈಭವವನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳಿದನು.
And on the top of the mountain, Jesus crushed Satan, saying, Get thee behind me, Satan.
ಪರ್ವತದ ಮೇಲೆ ಯೇಸು ಸೈತಾನನನ್ನು ನನ್ನಿಂದ ತೊಲಗಿ ಹೋಗು ಎಂದು ಸೈತಾನನನ್ನು ಜಜ್ಜಿದನು.
Does not the Bible say that you will worship the Lord alone?
ದೇವರೊಬ್ಬನನ್ನೇ ಆರಾಧಿಸಬೇಕೆಂದು ಸತ್ಯವೇದದಲ್ಲಿ ಬರದೆ ಅಲ್ಲವೇ?
Satan left him for some time.
ಸೈತಾನನು ಆತನನ್ನು ಬಿಟ್ಟು ಹೋದನು ಸ್ವಲ್ಪ ಸಮಯದವರೆಗೆ.
My beloved brother and sister, God is making your feet beautiful
ನನ್ನ ಪ್ರೀತಿಯ ಸಹೋದರ ಸಹೋದರಿ, ದೇವರು ನಿನ್ನ ಪಾದವನ್ನು ಸುಂದರವಾಗಿ ಮಾಡುತ್ತಿದ್ದಾನೆ.
so that you will proclaim, My God reigns.
ಆದ ಕಾರಣ ನನ್ನ ದೇವರ ರಾಜ್ಯವನ್ನು ಆಳುತ್ತಾನೆಂದು ಪ್ರಚುರಪಡಿಸು
And your feet will crush Satan
ಮತ್ತು ನಿನ್ನ ಪಾದವು ಸೈತಾನನನ್ನು ಜಜ್ಜಿ ಹಾಕುತ್ತದೆ
and establish the kingdom of God.
ಮತ್ತು ದೇವರ ರಾಜ್ಯವನ್ನು ವಿಸ್ತಾರ ಮಾಡು.
For that, He is making your feet beautiful.
ಅದಕ್ಕಾಗಿ ಆತ ನಿನ್ನ ಪಾದಗಳನ್ನು ಸುಂದರವಾಗಿ ಮಾಡುತ್ತಾನೆ.
Has your feet been bruised?
ನಿನ್ನ ಪಾದಕ್ಕೆ ಪೆಟ್ಟು ಬೀಳುವಾಗ,
Have you seen shame and shame?
ನಿನಗೆ ಮೇಲಿನಿಂದ ಮೇಲೆ ನಾಚಿಕೆಯಾಗುವಾಗ,
Are you not able to come out and be among the people?
ನೀನು ಅದರಿಂದ ಹೊರಬರಲು ಯೋಗ್ಯನಾಗುತ್ತಿ ಮತ್ತು ಜನರೊಂದಿಗೆ ಸೇರಿಕೊಳ್ಳುತ್ತಿ ಯೋಗ್ಯನಾಗುತ್ತೀಯಲ್ಲವೇ?
Today, God is making your feet beautiful,
ಈ ದಿನ ನಿನ್ನ ಪಾದವು ಸುಂದರವಾಗಿರಬೇಕೆಂದು ನೋಡಲಿಕ್ಕೆ ಪ್ರತಿ ಪರ್ವತದ ಮೇಲೆ ಅವುಗಳನ್ನು ಹಾಕು.
putting it over every mountain that has stopped you from going ahead.
ನೀನು ಮುಂದೆ ಹೋಗದಂತೆ ಅವು ನಿನ್ನನ್ನು ತಡೆಯುತ್ತವೆ.
In John chapter thirteen and verse one,
ಯೋಹಾನ ಹದಿಮೂರನೇ ಅಧ್ಯಾಯ ಒಂದನೇ ವಚನದಲ್ಲಿ
when Jesus knew that God had given him all the power over all people,
ದೇವರು ಯೇಸುವಿಗೆ ಎಲ್ಲಾ ಜನರ ಮೇಲೆ ಎಲ್ಲಾ ಅಧಿಕಾರವನ್ನು ಕೊಟ್ಟನು.
Jesus took off his clothes,
ಯೇಸು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡನು, ನೀರನ್ನು ತೆಗೆದುಕೊಂಡನು
took the water, washed the feet of his disciples
ಮತ್ತು ತನ್ನ ಶಿಷ್ಯರ ಕಾಲುಗಳನ್ನು ಒರೆಸಿದನು
so that their feet will become beautiful.
ಮತ್ತು ಅವರ ಪಾದಗಳು ಅಂದವಾದವು.
Instead of grumbling, instead of being in fear, instead of fighting who will be the top leader among them,
ಗುಣುಗುಟ್ಟುವ ಬದಲಾಗಿ, ಭಯದ ಬದಲಾಗಿ, ನಮ್ಮ ಮಧ್ಯದಲ್ಲಿ ಯಾರು ನಾಯಕರು ಎಂಬುದಾಗಿ ಹೋರಾಟ ಮಾಡುವುದರ ಬದಲಾಗಿ,
instead of going and sleeping and sleeping all the time,
ಎಲ್ಲ ಸಮಯದಲ್ಲಿ ಮಲಗುದು ಮಲಗುದು ಮಲಗುವುದರ ಬದಲಾಗಿ
God transformed their feet
ದೇವರು ನಿನ್ನ ಪಾದಗಳನ್ನು ರೂಪಾಂತರಗೊಳಿಸುತ್ತಾನೆ.
to turn the world upside down,
ಲೋಕವನ್ನ ಮೇಲೆ ಕೆಳಗೆ ಮಾಡುವುದಕ್ಕಾಗಿ
to make the people say they were with Jesus surely.
ಅವು ಇವರು ನಿಶ್ಚಯವಾಗಿ ಯೇಸುವಿನೊಂದಿಗೆ ಇದ್ದರು ಎಂಬುದಾಗಿ ಜನರು ಇವರ ಕುರಿತಾಗಿ ಹೇಳುವಾಗೆ ಮಾಡುತ್ತಾನೆ.
And their feet became beautiful.
ಆಗ ಅವರ ಪಾದಗಳು ಅಂದವಾಗಿರುತ್ತವೆ.
They spread across the world.
ಇದನ್ನು ಪ್ರಪಂಚದಾದ್ಯಂತ ಹರಡಿಸಿದರು
And Jesus was reigning supreme through them in the world.
ಅವರ ಮೂಲಕವಾಗಿ ಪ್ರಪಂಚದಲ್ಲಿ ದೇವರು ಆಳ್ವಿಕೆ ನಡೆಸಿದನು.
Exactly in the same way God is washing our feet today.
ಅದೇ ರೀತಿಯಲ್ಲಿ ದೇವರು ನಮ್ಮ ಪಾದಗಳನ್ನು ಇವತ್ತು ಆತನು ಶುಚಿ ಮಾಡುತ್ತಿದ್ದಾನೆ.
We may have to spread across the world and across the nation.
ನಾವು ದೇಶಾದ್ಯಂತ, ರಾಷ್ಟ್ರಾದ್ಯಂತ ಇದನ್ನು ಹರಡಿಸಬೇಕಾಗಿದೆ.
God may spread us.
ದೇವರು ನಮ್ಮನ್ನು ಚದುರಿಸಬಹುದು,
But wherever we go, our feet will crush Satan.
ಆದರೆ ನಾವು ಎಲ್ಲೇ ಹೋದರೂ ನಮ್ಮ ಪಾದಗಳು ಸೈತಾನನನ್ನು ಜಜ್ಜುತ್ತವೆ
And our feet will stand up and say, Your God reigns.
ಮತ್ತು ನಮ್ಮ ಪಾದಗಳು ಹೇಳಬೇಕು, ನಿನ್ನ ದೇವರು ರಾಜ್ಯವನ್ನು ಆಳುತ್ತಾನೆಂದು.
And the mountains will move.
ಮತ್ತು ಪರ್ವತಗಳು ಮುಂದೆ ಹೋಗಬೇಕು.
That is the grace God is bringing us to today.
ಈ ದಿವಸ ದೇವರು ಇಂಥ ಕೃಪೆಗೆ ನಮ್ಮನ್ನು ನಡೆಸುತ್ತಿದ್ದಾನೆ.
Today I want to talk to you about the mountain.
ಈ ದಿವಸ ನಾನು ಪರ್ವತಗಳ ಕುರಿತಾಗಿ ನಿಮ್ಮೊಂದಿಗೆ ಮಾತನಾಡುತ್ತಿದ್ದೇನೆ.
First, in the life of Moses,
ಮೊದಲನೇದಾಗಿ ಮೋಶೆಯ ಜೀವಿತದಲ್ಲಿ
in Exodus three, one to four,
ವಿಮೋಚನಕಾಂಡ ಒಂದ್ ಮೂರನೇ ಅಧ್ಯಾಯ ಒಂದರಿಂದ ನಾಲ್ಕನೇ ವಚನ,
from the Mount Horeb, God called Moses
Horeb ಬೆಟ್ಟದಿಂದ ದೇವರು ಮೋಶೆಯನ್ನು ಕರೆದನು,
from the burning bush.
ಉರಿಯುವ ಪೊದೆಯೊಳಗಿಂದ.
And he was afraid to look at God.
ಮತ್ತು ಆತನು ದೇವರನ್ನು ನೋಡುವುದಕ್ಕಾಗಿ ಭಯಪಟ್ಟನು.
But God said, Moses, I have seen the misery of my people in Egypt.
ಆದರೆ ದೇವರು ಹೇಳಿದನು, ಮೋಶೆಯೇ, ಐಗುಪ್ತದಲ್ಲಿರುವ ನನ್ನ ಜನರ ದುರವಸ್ಥೆಯನ್ನು ನಾನು ನೋಡೇ ನೋಡಿದ್ದೇನೆ.
Today, as God calls you from the mountain,
ಈ ದಿವಸ ದೇವರು ನಿನ್ನನ್ನು ಪರ್ವತದಿಂದ ಕರೆಯುತ್ತಿದ್ದಾನೆ.
He says, my son, my daughter, I am looking at the misery of my people in India,
ನನ್ನ ಮಗನೇ, ನನ್ನ ಮಗಳೇ, ಭಾರತ ದೇಶದಲ್ಲಿರುವಂಥ ನನ್ನ ಜನರ ದುರವಸ್ಥೆಯನ್ನು ನೋಡಿದ್ದೇನೆ.
in Egypt, in Australia, in Russia, in Canada, in Venezuela.
ಐಗುಪ್ತದಲ್ಲಿ, ಆಸ್ಟ್ರೇಲಿಯಾದಲ್ಲಿ, ರಷ್ಯಾದಲ್ಲಿ, ಕೆನಡಾದಲ್ಲಿ, ವೆನೆಜುವೆಲಾದಲ್ಲಿ
I see the misery of my people.
ನನ್ನ ಜನರ ದುರವಸ್ಥೆಯನ್ನು ನೋಡಿದ್ದೇನೆ.
I am concerned about their suffering.
ಅವರ ಸಂಕಟಗಳ ಕುರಿತು ಚಿಂತಿಸಿದ್ದೇನೆ.
So now I am sending you to Pharaoh the king
ನಾನು ಈಗ ನಿಮ್ಮನ್ನು ಅರಸನಾದ ಫರೋಹನ ಬಳಿಗೆ ಕಳಿಸುತ್ತೇನೆ,
to bring my people out of Egypt.
ಐಗುಪ್ತದಿಂದ ನನ್ನ ಜನರನ್ನು ಹೊರತರುವುದಕ್ಕಾಗಿ.
I will be with you.
ನಾನು ನಿನ್ನ ಸಂಗಡ ಇರುತ್ತೇನೆ.
And this sign I give you.
ಈ ಗುರುತನ್ನು ನಾನು ನಿನಗೆ ಕೊಡುತ್ತೇನೆ.
When you bring the people out of Egypt,
ಐಗುಪ್ತ ದೇಶದಿಂದ ಜನರನ್ನು ಹೊರತಂದಾಗ
you will worship me on this mountain.
ಈ ಬೆಟ್ಟದ ಮೇಲೆ ನೀನು ನನ್ನನ್ನು ಆರಾಧಿಸುವಿ.
Yes, this prophecy was given four hundred years ago to Abraham.
ಹೌದು, ಈ ಪ್ರವಾದನೆಯು ನಾಲ್ಕುನೂರು ವರ್ಷಗಳ ಹಿಂದೆ ಅಬ್ರಹಾಮನಿಗೆ ಕೊಡಲ್ಪಟ್ಟಿತ್ತು.
Genesis fifteen, thirteen and fourteen.
ಆದಿಕಾಂಡ ಹದಿನೈದು ಹದಿಮೂರು ಮತ್ತು ಹದಿನಾಲ್ಕನೇ ವಚನದಲ್ಲಿ
God said to Abraham, your people will be in bondage for four hundred years.
ದೇವರು ಅಬ್ರಹಾಮನಿಗೆ, ನಿನ್ನ ಜನರು ನಾಲ್ಕುನೂರು ವರ್ಷಗಳ ಕಾಲ ಅನ್ಯ ದೇಶದಲ್ಲಿ ಗುಲಾಮರಾಗಿ ಬಾಧೆ ಪಡುವರು ಎಂದು ಹೇಳಿದನು.
Then I will bring them out.
ಮತ್ತು ನಾನು ಅವರನ್ನು ಹೊರತರುತ್ತೇನೆ.
After the deep darkness, I will bring them out.
ಕಾರ್ಗತ್ತಲೆ ನಂತರ ನಾನು ಅವರನ್ನು ಹೊರತರುತ್ತೇನೆ.
And God chose Moses on a mountain
ಮತ್ತು ದೇವರು ಪರ್ವತದ ಮೇಲೆ ಮೋಶೆಯನ್ನು ಆರಿಸಿಕೊಂಡನು ಆ ಒಂದು ಪ್ರವಾದನೆ ನೆರವೇರಿಸುವುದಕ್ಕಾಗಿ.
to fulfill that prophecy. None of the prophecies go waste.
ಯಾವ ಪ್ರವಾದನೆಯು ಬಿಟ್ಟು ಹೋಗುವುದಿಲ್ಲ.
It took four hundred years for this prophecy to be fulfilled, but it came to pass.
போவதில்லை.
ಈ ಪ್ರವಾದನೆ ನೆರವೇರುವುದಕ್ಕಾಗಿ ನಾಲ್ಕುನೂರು ವರ್ಷಗಳು ತೆಗೆದುಕೊಂಡವು ಮತ್ತು ಅದು ನಡೆಯಿತು.
God has chosen every one of us to fulfill the prophecies which He has spoken in the world.
ಆತನು ಲೋಕದಲ್ಲಿ ಪ್ರವಾದಿಸಿದಂಥ ಪ್ರತಿಯೊಂದು ಸಂಗತಿಗಳನ್ನು ನೆರವೇರಿಸುವುದಕ್ಕಾಗಿ ಜನರನ್ನ ಆತನು ಆರಿಸಿಕೊಂಡಿದ್ದಾನೆ.
When I stand up in the public platform with before two hundred thousand, three hundred thousand people,
ನಾನು ಸಾರ್ವತ್ರಿಕ ಕಾರ್ಯಕ್ರಮಗಳಲ್ಲಿ ಎರಡು ಸಾವಿರ ಮೂರು ಸಾವಿರ ಜನರ ಮುಂದೆ ನಾನು ನಿಂತುಕೊಳ್ಳುತ್ತೇನೆ.
the Lord would tell me, somebody has given their life for the gospel in this city.
ದೇವರು ನನಗೆ ಹೀಗೆ ಹೇಳುತ್ತಾನೆ, ಈ ಒಂದು ಪಟ್ಟಣದಲ್ಲಿ ಯಾರೋ ಯೇಸುವಿಗಾಗಿ ತಮ್ಮ ಜೀವಿತವನ್ನೇ ಕೊಟ್ಟಿದ್ದಾರೆ.
Their blood was shed.
ಅವರ ರಕ್ತವು ಸುರಿಸಲ್ಪಟ್ಟಿದೆ.
Their wife's modesty was outraged because they preached the gospel.
ಅವರು ಸುವಾರ್ತೆ ಸಾರಿದ ನಿಮಿತ್ತವಾಗಿ ಅವರ ಹೆಂಡತಿ ಇಲ್ಲಿ ಕೊಲೆಗೀಡಾಗಿದ್ದಾಳೆ.
Their children were killed.
ಅವರ ಮಕ್ಕಳು ಕೊಲ್ಲಲ್ಪಟ್ಟಿದ್ದಾರೆ.
But they were the prophecy for salvation for this city, which would happen years later.
ಅವರು ಈ ಪಟ್ಟಣದ ರಕ್ಷಣೆಗೆ ಪ್ರವಾದನೆ ಪ್ರವಾದಿಸಲ್ಪಟ್ಟಿದ್ದಾರೆ. ಅದು ಬಹಳ ವರ್ಷಗಳ ನಂತರ ಇದು ನಡೆದಿದೆ.
My son, I have chosen you to bring my word for their prophecy to be fulfilled.
ಅವರ ಪ್ರವಾದನೆ ನೆರವೇರುವುದಕ್ಕಾಗಿ ಮಗನೇ, ನಾನು ನಿನ್ನನ್ನು ಆರಿಸಿಕೊಂಡಿದ್ದೇನೆಂದು ಹೇಳುತ್ತಾನೆ.
So the platform you're standing is not your platform, not Paul Dhinakaran's platform, but the blood of the martyrs who have given their lives for the gospel years before.
ನೀನು ನಿಂತುಕೊಂಡಿರುವಂಥ ವೇದಿಕೆ ಅದು paul dhinakaran ಅಲ್ಲ. ವರ್ಷಗಳ ಹಿಂದೆಯೇ ಸುವಾರ್ತೆಗೋಸ್ಕರ ತಮ್ಮ ಪ್ರಾಣವನ್ನೇ ಕೊಟ್ಟಂತ ಜನರ ರಕ್ತದ ಪ್ರವಾದನೆಯ ಗುರುತಾಗಿದೆ ಆ ವೇದಿಕೆ.
சொல்லுவா.
So every time I begin to preach, I bow before the Lord and thank God for the blood of these martyrs, which is a prophecy for salvation for that city.
ಪ್ರತಿ ಸಾರಿ ನಾನು ಸಂದೇಶ ಕೊಡುವುದಕ್ಕಿಂತ ಮುಂಚಿತವಾಗಿ ಆ ಪಟ್ಟಣದ ರಕ್ಷಣೆಗಾಗಿ ಪ್ರವಾದಿಸಲಿಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟಂತ ಆ ಜನರನ್ನು ನಾನು ಸ್ಮರಿಸಿಕೊಳ್ಳುತ್ತೇನೆ.
God raises a Moses in time for the prophecy to be fulfilled.
ದೇವರ ಪ್ರವಾದನೆಯು ನೆರವೇರುವುದಕ್ಕಾಗಿ ತಕ್ಕ ಕಾಲದಲ್ಲಿ ಮೋಶೆಯನ್ನು ಆತನು ಆರಿಸಿಕೊಂಡನು.
You are that Moses of today.
ಈ ದಿನದ ಮೋಸಸ್ ನೀವೇ ಆಗಿದ್ದೀರಿ.
Come up to the mountain today
ಈ ದಿನ ಪರ್ವತದ ಮೇಲೆ ಬನ್ನಿರಿ ಮತ್ತು ದೇವರ ಸ್ವರವನ್ನು ಕೇಳಿರಿ.
and hear God's voice. Go, Moses, and deliver my people.
ಹೋಗು ಮೋಶೆಯೇ, ನನ್ನ ಜನರನ್ನು ಬಿಡುಗಡೆ ಮಾಡು.
Go, Moses, and deliver the people from their misery.
ಹೋಗು ಮೋಶೆ, ನನ್ನ ಜನರನ್ನು ದುರವಸ್ಥೆಯಿಂದ ಅವರನ್ನು ಬಿಡಿಸು.
But as Moses went,
ಮೋಶೆ ಅಲ್ಲಿಗೆ ಹೋದಾಗ
The Bible says in Exodus four twenty-four to twenty-six,
ವಿಮೋಚನೆ ಕಾಂಡ ನಾಲ್ಕನೇ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತಾರನೇ ವಚನ ಹೇಳುತ್ತದೆ,
God came before him to kill him.
ದೇವರು ಅವನ ಮುಂದೆ ಬಂದು ಅವನನ್ನು ಕೊಲ್ಲಬೇಕೆಂದಿದ್ದನು.
Every one of us ask, he was obeying God and going to do his will. Why should God himself come before him to kill him?
ನಾವೆಲ್ಲರೂ ಕೇಳಬಹುದು, ಆತನು ನಂಬಿಗಸ್ತನಾಗಿದ್ದನಲ್ಲವೇ? ಯಾಕೆ ದೇವರು ಆತನ ಮುಂದೆ ಬಂದು ಮೋಶೆಯನ್ನು ಕೊಲ್ಲಲು ಪ್ರಯತ್ನಪಟ್ಟನು ಎಂಬುದಾಗಿ ನಾವೆಲ್ಲರೂ ಈ ರೀತಿಯಲ್ಲಿ ಕೇಳಬಹುದಲ್ಲವೇ?
Look at what Zipporah, his wife, did.
ಆತನ ಹೆಂಡತಿಯನ್ನು ಚಿಪ್ಪೋರಳು ಏನು ಮಾಡಿದಳೆಂಬುದಾಗಿ ನೋಡ್ರಿ.
Immediately to save her husband, she cut off the foreskin of her son and took that foreskin and put it on the feet of Moses.
ತಕ್ಷಣವೇ ತನ್ನ ಗಂಡನನ್ನ ಉಳಿಸುವುದಕ್ಕಾಗಿ ತನ್ನ ಮಗನನ್ನ ಕರೆದು ಸುನ್ನತಿ ಮಾಡಿ ಮೋಶೆಯ ಪಾದದ ಕೆಳಗೆ ಅದನ್ನು ಹಾಕಿದಳು.
The feet of Moses had to be washed before he could go to deliver the people of Israel.
ಮೋಶೆಯ ಇಸ್ರೇಲನ್ನು ಬಿಡುಗಡೆ ಮಾಡುವುದಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ಮೋಶೆಯ ಪಾದಗಳು ತೊಳೆಯಲ್ಪಡಬೇಕಾಗಿತ್ತು.
His feet could never be washed but by the blood covenant.
ಆತನ ಪಾದಗಳು ಎಂದೂ ತೊಳೆದಿರಲಿಲ್ಲ, ಆದರೆ ರಕ್ತದ ಒಡಂಬಡಿಕೆಯಿಂದ ತೊಳೆಯಬೇಕಾಗಿತ್ತು.
So Zipporah washed his feet with the blood covenant.
ಕಾ- ಕಾರಣ ಚಿಪ್ಪೋರಳು ರಕ್ತದ ಒಡಂಬಡಿಕೆಯಿಂದ ಆತನ ಪಾದಗಳನ್ನು ಒರೆಸಿದಳು.
It was through circumcision God made a covenant with the people of Israel that they were their God, they were his people.
ಇಂತಹ ಸನ್ನಿವೇಶದಿಂದ ದೇವರು ಇಸ್ರೇಲ್ ಜನರೊಂದಿಗೆ ಒಡಂಬಡಿಕೆ ಮಾಡಿಕೊಂಡನು. ನಾನು ನಿಮ್ಮ ದೇವರು ಮತ್ತು ನೀವು ನನಗೆ ಪ್ರಜೆಯಾಗಿರು ಎಂದು ಒಡಂಬಡಿಕೆ ಮಾಡಿಕೊಂಡನು.
Yes, the feet of Moses had to become beautiful to crush Satan under his feet and deliver the people of Israel.
ಹೌದು, ಇಸ್ರೇಲ್ ಜನರನ್ನು ಬಿಡುಗಡೆ ಮಾಡುವುದಕ್ಕಾಗಿ, ಸೈತಾನನನ್ನು ಜಜ್ಜುವುದಕ್ಕಾಗಿ ಮೋಶೆಯ ಪಾದಗಳು ಅಂದವಿರಬೇಕಾಯಿತು.
That's why the husband and the wife are equally important in God's kingdom.
ಆದ ಕಾರಣ ದೇವರ ರಾಜ್ಯದಲ್ಲಿ ಗಂಡ ಮತ್ತು ಹೆಂಡತಿ ಅವರು ಸಮನಾಗಿರುತ್ತಾರೆ.
If not for Zipporah, Moses would have died.
ಚಿಪ್ಪೋರಳು ಆ ರೀತಿಯಲ್ಲಿ ಇರದೆ ಹೋಗಿದ್ದರೆ ಮೋಶೆಯು ಸತ್ತು ಹೋಗುತ್ತಾ ಇದ್ದನು.
I thank God for my mother,
ನನ್ನ ತಾಯಿಗಾಗಿ ನಾನು ದೇವರಿಗೆ ಸ್ತೋತ್ರ ಹೇಳುತ್ತೇನೆ.
who protected my father and his ministry through her fasting all through her life and protected me all through her life through her Tuesday fasting.
ನನ್ನ ತಾಯಿ ತನ್ನ ಜೀವಾಂತ್ಯ ಕಾಲದಲ್ಲಿ ಉಪವಾಸ ಪ್ರಾರ್ಥನೆ ಮಾಡುವುದರ ಮೂಲಕ ತನ್ನ ಗಂಡನ ಸೇವೆಯನ್ನು ಎತ್ತಿ ಹಿಡಿದಳು. ಅಷ್ಟು ಮಾತ್ರವಲ್ಲ, ನನ್ನ ನನಗಾಗಿ ಉಪವಾಸ ಮಾಡಿ ನನ್ನ ಸೇವೆಯನ್ನು ಕೂಡ ಎತ್ತಿ ಹಿಡಿದಿದ್ದಾಳೆ.
Thank God for my wife, Evangeline, for her Faith, claiming every prophecy that God gives me through fasting and prayer for it to be fulfilled and for God to protect me and the ministry.
ನನ್ನ ಹೆಂಡತಿಯಾದಂಥ ಎವಾಂಜಲಿನ್ಗಾಗಿ, ಆಕೆಯ ನಂಬಿಗಸ್ತಿಕೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ದೇವರು ಕೊಟ್ಟಂಥ ಪ್ರವಾದನೆಯನ್ನು ನೆರವೇರುವುದರಲ್ಲಿ ಆಕೆಯು ಜವಾಬ್ದಾರಿಕೆ ವಹಿಸಿ ನನ್ನ ಸೇವೆಯಲ್ಲಿ ಎತ್ತಿ ಹಿಡಿಯುವಳಾಗಿದ್ದಾಳೆ.
And the same she does for our children.
ಇದನ್ನೇ ನಮ್ಮ ಮಕ್ಕಳಿಗೂ ಸಹ ಆಕೆ ಮಾಡುತ್ತಾಳೆ.
Zipporah saved Moses
ಚಿಪ್ಪೋರಳು ಮೋಶೆಯನ್ನ ರಕ್ಷಿಸಿದಳು
through that blood covenant
ಆ ರಕ್ತದ ಒಡಂಬಡಿಕೆಯ ಮೂಲಕ, ಆತನ ಪಾದಗಳನ್ನು ಸುಂದರವಾಗಿ ಮಾಡುವುದಕ್ಕಾಗಿ.
to make his feet beautiful. That day he rose upon the mountain and crushed Satan under his feet and delivered the Israelites.
ಆ ದಿನ ಆತನು ಪರ್ವತದ ಮೇಲೆ ಹೋಗಿ ತನ್ನ ಪಾದಗಳಿಂದ ಸೈತಾನನನ್ನ ಜಜ್ಜಿದನು ಮತ್ತು
Rise up to the mountain.
ಪರ್ವತದ ಕಡೆಗೆ ಎದ್ದೇಳಿರಿ, ಪರ್ವತದ ಕಡೆಗೆ ಎದ್ದೇಳಿರಿ.
Rise up to the mountain. Shall we look to God in prayer?
ನಾವು ಪ್ರಾರ್ಥನೆಯಲ್ಲಿ ದೇವರನ್ನು ನೋಡೋಣ.
Thank you, Jesus.
ವಂದನೆ ಯೇಸುವೆ.
Let us dedicate ourselves right now.
ಈಗಲೇ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳೋಣ.
Lord, we want your light to shine in us so that the darkness will not touch us, Lord.
ಕರ್ತನೇ, ನಿನ್ನ ಬೆಳಕು ನಮ್ಮಲ್ಲಿ ಪ್ರಕಾಶಿಸಬೇಕು. ಆ ಕಾರಣದಿಂದ ಕಾರ್ಗತ್ತಲು ನಮ್ಮನ್ನು ಮುಟ್ಟಬಾರದು.
Give us grace.
ಕೃಪೆಯನ್ನು ನೀಡು, ಹೃದಯವನ್ನು ಕೊಡು.
Give us the heart. Lord, give us the humility.
ಕರ್ತನೇ, ನಮ್ಮಲ್ಲಿ ತಗ್ಗಿಸುವಿಕೆಯನ್ನು ಕೊಡು.
Give us the grace to sacrifice
ಕರ್ತನೇ, ನಮ್ಮನ್ನು ತ್ಯಾಗ ಮಾಡಲು ಸಹಾಯ ಮಾಡು.
and fulfill your will with all zeal, O God.
ಕರ್ತನೇ, ನಾವು ಆಸ್ ಆಸಕ್ತಿಯಿಂದ ನಿನ್ನ ಚಿತ್ತವನ್ನು ಮಾಡಲು ಸಹಾಯ ಮಾಡು.
Lord, protect us from the darkness that is coming, Lord.
ಕರ್ತನೇ, ಬರುತ್ತಿರುವಂಥ ಕಾರ್ಗತ್ತಲಿಂದ ನಮ್ಮನ್ನು ರಕ್ಷಿಸು ಕರ್ತನೆ.
And help us to overcome it by shining more for you, Lord.
ಕರ್ತನೆ, ಅದನ್ನು ದಾಟಿ ನಾವು ನಿನಗಾಗಿ ಪ್ರಕಾಶಿಸುವಂತೆ ಸಹಾಯ ಮಾಡು.
Give us grace.
ಕೃಪೆಯನ್ನು ನೀಡು.
Help us to protect our family and our children.
ಕರ್ತನೇ, ನಮ್ಮ ಕುಟುಂಬವನ್ನು, ನಮ್ಮ ಮಕ್ಕಳನ್ನ ಸಂರಕ್ಷಿಸಲು ಸಹಾಯ ಮಾಡು.
We are responsible for their protection.
ಅವರ ಸಂರಕ್ಷಣೆಗೆ ನಾವು ಜವಾಬ್ದಾರರಾಗಿದ್ದೇವೆ.
So we will serve you, Lord.
ಕರ್ತನೇ, ನಾವು ನಿನ್ನನ್ನು ಸೇವಿಸುತ್ತೇವೆ.
Give me grace.
ಕೃಪೆಯನ್ನು ನೀಡು, ನಮಗೆ ಕೃಪೆಯನ್ನು ನೀಡು.
Give us grace. Lord, forgive us if we have complained and said that woman did not receive me properly. This woman did not receive me properly. So I am not going there. Forgive, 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 Lord.
ಕರ್ತನೇ, ನಮ್ಮನ್ನು ಕ್ಷಮಿಸು. ಆ ಮನುಷ್ಯನು ನಮ್ಮನ್ನು ಕರೀಲಿಲ್ಲ, ಈ ಸ್ತ್ರೀ ನಮ್ಮನ್ನು ಕರೀಲಿಲ್ಲ ಎಂಬುದಾಗಿ ದೂರು ಹೇಳುವುದನ್ನ ಮಾಡದೆ ಕರ್ತನೇ, ನಾವು ನಿನ್ನಲ್ಲಿ ಕ್ಷಮೆಯಾಚಿಸುತ್ತೇವೆ, ನಮ್ಮನ್ನು ಕ್ಷಮಿಸು.
We repent, Lord.
ಕರ್ತನೆ, ನಾವು ಪಶ್ಚಾತ್ತಾಪ ಪಡುತ್ತೇವೆ.
Now we are rising up as one body, Lord.
ಕರ್ತನೆ, ನಾವು ಒಂದು ದೇಹವಾಗಿ ಎದ್ದಿದ್ದೇವೆ ಕರ್ತನೆ,
Body of Jesus Christ.
ಏಸು ಕ್ರಿಸ್ತನ ದೇಹವಾಗಿ
We rise in you, Lord.
ನಾವು ನಿನ್ನಲ್ಲಿ ಎದ್ದಿದ್ದೇವೆ ಕರ್ತನೆ.
We rise in you, Lord.
ಕರ್ತನೆ, ನಾವು ನಿನ್ನಲ್ಲಿ ಎದ್ದಿದ್ದೇವೆ.
Rise up as the light of the world through us, Lord.
ಲೋಕದ ಬೆಳಕಾಗಿ ನಮ್ಮ ಮೂಲಕ ಎದ್ದೇಳು ಕರ್ತನೆ,
And overcome the darkness.
ಮತ್ತು ಕತ್ತಲೆಯನ್ನು ಜಯಿಸುವುದಕ್ಕಾಗಿ ಕೊನೆಯ ಒಂದು ಸಮಯದಲ್ಲಿ
One last time. Move mightily and touch the souls whom you have chosen to come to heaven.
ಯಾರ್ಯಾರು ಪರಲೋಕಕ್ಕೆ ಬರಲು ನೀನು ಅಪೇಕ್ಷಿಸುತ್ತೀಯೋ ಅವರ ಮಧ್ಯೆ ಬಲವಾಗಿ ಚಲಿಸಿ ಅವರನ್ನು ಮುಟ್ಟು ಕರ್ತನೆ.
Lord, rise up.
ಕರ್ತನೆ, ಎದ್ದೇಳು.
Every darkness in us, we cast it out in Jesus' name.
ನಮ್ಮಲ್ಲಿರುವಂಥ ಎಲ್ಲ ಕಾರ್ಗತ್ತಲೆಯನ್ನ ನಾವು ಅದನ್ನು ಯೇಸುವಿನ ನಾಮದಲ್ಲಿ ಹೊರಹಾಕುತ್ತೇವೆ.
Every bitterness, we cast it out in Jesus' name.
ಎಲ್ಲ ಕಹಿ ಭಾವ ಭಾವನೆಯನ್ನ ಯೇಸು ಹೆಸರಿನಲ್ಲಿ ಹೊರಹಾಕುತ್ತೇವೆ.
Every arrogance, we cast it out in Jesus' name.
ಎಲ್ಲ ದುರಂಕಾರವನ್ನ ಯೇಸು ನಾಮದಲ್ಲಿ ಹೊರಹಾಕುತ್ತೇವೆ.
Every self-centeredness, we cast it out in Jesus' name.
ಎಲ್ಲ ಸ್ವಯಂ ಕೇಂದ್ರಿತವನ್ನ ಯೇಸು ನಾಮದಲ್ಲಿ ಹೊರಹಾಕುತ್ತೇವೆ.
Every sin and lust, we cast it out in Jesus' name.
ಎಲ್ಲ ಪಾಪ ಭೋಗಗಳನ್ನ ಯೇಸುವಿನ ನಾಮದಲ್ಲಿ ಹೊರಹಾಕುತ್ತೇವೆ.
Whatever is not of God, we cast it out in Jesus' name.
ದೇವರಿಗಲ್ಲದೆಲ್ಲವನ್ನೂ ನಾವು ಹೊರಹಾಕುತ್ತೇವೆ ಯೇಸು ನಾಮದಲ್ಲಿ.
Every unbelief, every criticizing spirit,
ಎಲ್ಲ ಅಪನಂಬಿಕೆಯನ್ನು, ಎಲ್ಲ ಅಪಹಾಸ್ಯದ ಆತ್ಮವನ್ನು,
every grumbling spirit, we cast it out of our soul and our spirits in Jesus' name.
ಎಲ್ಲ ಗುಣಗುಟ್ಟುವ ಆತ್ಮವನ್ನು ನಮ್ಮ ಆತ್ಮ ಪ್ರಾಣಗಳಿಂದ ಯೇಸು ನಾಮದಲ್ಲಿ ಅವುಗಳನ್ನು ಹೊರಹಾಕುತ್ತೇವೆ.
We release ourselves to the Holy Spirit.
ನಮ್ಮನ್ನೇ ನಾವು ಪವಿತ್ರಾತ್ಮನಿಗೆ ದಾರಿ ಮಾಡಿಕೊಡುತ್ತೇವೆ.
Everybody lift your heart and say, Lord, I release myself one hundred percent to you.
ಕರ್ತನೇ, ನೂರಕ್ಕೆ ನೂರರಷ್ಟು ನಿನಗೆ ಒಪ್ಪಿಸಿಕೊಡುತ್ತೇನೆಂಬುದಾಗಿ ಎಲ್ಲರೂ ಹೇಳಿರಿ.
Amen.
Amen.